ಇನ್ನ ಈ ಬುರುಡೆ ಗ್ಯಾಂಗ್ನ ಉದ್ದೇಶ, ಷಡ್ಯಂತ್ರದ ಹಿಂದೆ ಮತ್ತೊಂದು ಗಾಢವಾದಂತಹ ವಿಚಾರ ಏನಂತಂದ್ರೆ dharmasthala ಕ್ಷೇತ್ರವನ್ನ ಮುಜರಾಯಿ ಇಲಾಖೆಗೆ ಸೇರಿಸಬೇಕು ಅನ್ನುವಂಥ ಪ್ರಯತ್ನಗಳು ಬಹಳ ನಡೀತಾ ಇದೆ ಅಂತ ಹೇಳಿ ಈ ಬಗ್ಗೆ ಸರ್ಕಾರವೇ ಸ್ಪಷ್ಟನೆಯನ್ನ ಕೊಟ್ಟಿರೋದು. ಧರ್ಮಸ್ಥಳದ ಬಂಗ್ಲೆಗುಡ್ಡದ ರಹಸ್ಯ ಬಯಲು. ಧರ್ಮಸ್ಥಳದಲ್ಲಿ ಉತ್ಖನನ ವೇಳೆ ಆದಿಶೇಷನ ಗುರುತು ಪತ್ತೆಯಾಗಿದ್ದು, ಗುಬ್ಬಿ ಮೂಲದ ಆದಿಶೇಷ ನಾರಾಯಣ ಡಿಎಲ್ ಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥ ತಿಮ್ಮಯ್ಯ, ಸ್ನೇಹಿತ ಶ್ರೀಧರ್ರಿಂದ ಮಾಹಿತಿ ಸಿಕ್ಕಿದೆ. ಭೋಜಯ್ಯ ಚೆನ್ನಮ್ಮ ದಂಪತಿಯ ಮಗ ಆದಿಶೇಷ 15 ವರ್ಷದ ಹಿಂದೆಯೇ ಕಾಣೆಯಾಗಿದ್ದ. 15ನೇ ವಯಸ್ಸಲ್ಲಿ ಮನೆಯಿಂದ ಓಡಿ ಹೋಗಿದ್ದ ಈ ಆದಿಶೇಷ 5 ವರ್ಷದ ಬಳಿಕ ಮನೆಗೆ ವಾಪಸ್ ಬಂದಿದ್ದ. 19ನೇ ವರ್ಷದಲ್ಲಿ ಮತ್ತೆ ಮನೆಯಿಂದ ಓಡಿ ಹೋಗಿದ್ದ.
ಆದಿಶೇಷ ನಾರಾಯಣ ನಮ್ಮ ಬಾಲ್ಯದ ಗೆಳೆಯ. 1ನೇ ತರಗತಿಯಿಂದ 5ನೇ ತರಗತಿವರೆಗೂ ಏನ್ ಇಲ್ಲಿ ಕಾಣ್ತಿದೆ ಹಳೆ ಸ್ಕೂಲು, ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ದಾಸರಕಲ್ಲಳ್ಳಿ ಸ್ಕೂಲಲ್ಲಿ ನಮ್ಮ ಜೊತೆಯಲ್ಲೇ ಓದಿದ್ದು. ಬಟ್ ಅವನು ಸುಮಾರು 7ನೇ ತರಗತಿವರೆಗೂ ನಮ್ಮೂರಲ್ಲೇ ಕಡಬಾದ ಗ್ರಾಮದಲ್ಲಿ ಓದ್ದ. ನಂತರದಲ್ಲಿ ಅವನು ಬೆಂಗಳೂರಿಗೆ ಹೋಗ್ತೀನಿ ಅಂತ ಅವ್ರ ಅಕ್ಕ ಭಾವ ಇದ್ದಾರೆ ಬೆಂಗಳೂರಲ್ಲಿ ಅಂತ ಹೋದವನು ತುಂಬಾ ದಿನಗಳ ನಂತರ ಊರಿಗೆ ಬಂದ. ಸುಮಾರು 2017ನೇ ಇಸ್ವಿಯಿಂದ ಹಿಡಿದಿದ್ದು ಇಲ್ಲಿವರೆಗೂ ನಮ್ಮೂರಿಗೆ ಬಂದಿಲ್ಲ. ಅವನು ಎಲ್ಲಿದ್ದಾನೆ ಏನಿದ್ದಾನೆ ಅಂತ ಅನ್ನೋದು ಗೊತ್ತಿಲ್ಲ. ಆದ್ರೆ ಅವ್ರ ಅಪ್ಪ ಅಮ್ಮ ಇದುವರೆಗೂ ಅವನು ಎಲ್ಲೋ ಒಂದ್ ಕಡೆ ಚೆನ್ನಾಗಿದ್ದಾನೆ ಬರ್ತಾನೆ ಅನ್ನೋ ಒಂದು ಆಶಾಭಾವನೆಯಿಂದ ಬದುಕ್ತಾ ಇದ್ದಾರೆ. ಆದ್ರೆ ಈಗ ಇತ್ತೀಚೆಗೆ ನಡೀತಿರ್ತಕ್ಕಂಥ ಏನು ಧರ್ಮಸ್ಥಳದ ಬಂಗ್ಲೆಗುಡ್ಡ ಇದ್ರಲ್ಲಿ ನಡೀತಿರ್ತಕ್ಕಂಥ ವಿಚಾರದಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ಕಿದೆ, ಒಂದು DL ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಏನು ನಡೀತಾ ಇದೆ, ಅದು ಸುಳ್ಳಾಗ್ಲಿ, ನಾವು ಅವನು ಮತ್ತೆ ಬದುಕ್ ಬರ್ಲಿ ಅಂತೇಳಿ ಗ್ರಾಮಸ್ಥರಾದ ನಾವುಗಳು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಒಂದ್ ವೇಳೆ ಏನಾದ್ರೂ ಆ ತರ ಅಚಾತುರ್ಯ ಆಗಿದ್ರೆ, ಒಂದು ಕೊಲೆನೇ ಆಗಿದ್ರೆ ಅಥವಾ ಅವನು ಆತ್ಮಹತ್ಯೆ ಆಗಿದ್ರೆ ಅದಕ್ಕೆ ಏನ್ ಸರ್ಕಾರದಿಂದ ಅವನಿಗೆ ಪರಿಹಾರವನ್ನ ಕೊಡ್ಸ್ಕೊಡೋ, ಅವ್ರ ಕುಟುಂಬಕ್ಕೆ ಒದಗಿಸ್ಕೊಡೋಂತ ವಿಚಾರವನ್ನ ಸರ್ಕಾರ ಮಾಡ್ಬೇಕು ಅಂತ.
ಅವ್ರ ತಂದೆಯರು ನಾವು ಪರಿಚಯ. ಅವ್ರ ಅಪ್ಪರ್ ಗಾರೆ ಕೆಲಸ ಮಾಡ್ತಿದ್ರು, ಬಾವಿ ಕಟ್ತಿದ್ರು, ಕಲ್ಲು ಹೊಡಿತಿದ್ರು, ತೋಟನೂ ಮಾಡ್ತಿದ್ರು. ಅವರು ಅವ್ರಿಗೆ ಇಬ್ರು ಹೆಣ್ಣು ಮಕ್ಕಳಿದ್ರು, ಒಬ್ರು ಪದ್ಮ, ಒಬ್ರು ಲಕ್ಷ್ಮಿ, ಇವನು ಆದಿಶೇಷ ನಾರಾಯಣ ಅಂತ. ಈ ಹುಡುಗ ಓದ್ತಾ ಓದ್ತಾ ಒಂದು 15 ವರ್ಷದಲ್ಲೇ ಅವನು ಎಲ್ಲ ಹೊರಟೋಗ್ಬಿಟ್ಟಿದ್ದ. ಹೊರಟೋದನು ಮತ್ತೆ ತಿರ್ಗಾ ಬಂದ ಅವನು. ಒಂದು ಅಷ್ಟು ಒಂದು ಎಷ್ಟು ವರ್ಷ, ಒಂದು 5-6 ಬಿಟ್ಕೊಂಡು ಬಂದ, ಎಲ್ಲ ಕಳೆದೋಗ್ಬಿಟ್ಟನೆ ಅಂತ ಅವ್ರ ಅಪ್ಪ ಅಲ್ಲೆಲ್ಲ ಮಾಹಿತಿ ಹೇಳೋರು. ಆವಾಗ ಬಂದಾಗ ಅವನೆಲ್ಲ ಟ್ರಾವೆಲ್ಸ್ ಅಲ್ಲಿ ಕೆಲಸ ಮಾಡ್ತಾನೆ ಅಂತ ಹೇಳಿ ಅವ್ರ ಅಪ್ಪರು ಹೇಳ್ತಿದ್ರು. ನಾವು ಅವ್ರ ಅಪ್ಪರು ಜೊತೆ ಕೂಕೊಂಡು ಸಾಯಂಕಾಲ ಟೈಮಾಗೆ ಮೊದ್ಲು ಗೊತ್ತಲ್ಲ, ಆ ಮಾಹಿತಿನ ನಮಗೂ ಗೊತ್ತಿತ್ತು ಅಷ್ಟು. ಆಮೇಲೆ ಮತ್ತೆ ತಿರ್ಗಿ ಹೊರಟೋಗ್ಬಿಟ್ಟ ಅವನು. ಒಂದು 15-20 ಇದ್ದನು.
ಮತ್ತೆ
ಇನ್ನ ಈ ಬುರುಡೆ ಗ್ಯಾಂಗ್ನ ಉದ್ದೇಶ, ಷಡ್ಯಂತ್ರದ ಹಿಂದೆ ಮತ್ತೊಂದು ಗಾಢವಾದಂತಹ ವಿಚಾರ ಏನಂತಂದ್ರೆ dharmasthala ಕ್ಷೇತ್ರವನ್ನ ಮುಜರಾಯಿ ಇಲಾಖೆಗೆ ಸೇರಿಸಬೇಕು ಅನ್ನುವಂಥ ಪ್ರಯತ್ನಗಳು ಬಹಳ ನಡೀತಾ ಇದೆ ಅಂತ ಹೇಳಿ ಈ ಬಗ್ಗೆ ಸರ್ಕಾರವೇ ಸ್ಪಷ್ಟನೆಯನ್ನ ಕೊಟ್ಟಿರೋದು. ಧರ್ಮಸ್ಥಳದ ಬಂಗ್ಲೆಗುಡ್ಡದ ರಹಸ್ಯ ಬಯಲು. ಧರ್ಮಸ್ಥಳದಲ್ಲಿ ಉತ್ಖನನ ವೇಳೆ ಆದಿಶೇಷನ ಗುರುತು ಪತ್ತೆಯಾಗಿದ್ದು, ಗುಬ್ಬಿ ಮೂಲದ ಆದಿಶೇಷ ನಾರಾಯಣ DL ಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥ ತಿಮ್ಮಯ್ಯ, ಸ್ನೇಹಿತ ಶ್ರೀಧರ್ರಿಂದ ಮಾಹಿತಿ ಸಿಕ್ಕಿದೆ. ಭೋಜಯ್ಯ ಚೆನ್ನಮ್ಮ ದಂಪತಿಯ ಮಗ ಆದಿಶೇಷ 15 ವರ್ಷದ ಹಿಂದೆಯೇ ಕಾಣೆಯಾಗಿದ್ದ. 15ನೇ ವಯಸ್ಸಲ್ಲಿ ಮನೆಯಿಂದ ಓಡಿ ಹೋಗಿದ್ದ ಈ ಆದಿಶೇಷ 5 ವರ್ಷದ ಬಳಿಕ ಮನೆಗೆ ವಾಪಸ್ ಬಂದಿದ್ದ. 19ನೇ ವರ್ಷದಲ್ಲಿ ಮತ್ತೆ ಮನೆಯಿಂದ ಓಡಿ ಹೋಗಿದ್ದ.
ಆದಿಶೇಷ ನಾರಾಯಣ ನಮ್ಮ ಬಾಲ್ಯದ ಗೆಳೆಯ. 1ನೇ ತರಗತಿಯಿಂದ 5ನೇ ತರಗತಿವರೆಗೂ ಏನ್ ಇಲ್ಲಿ ಕಾಣ್ತಿದೆ ಹಳೆ ಸ್ಕೂಲು, ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ದಾಸರಕಲ್ಲಳ್ಳಿ ಸ್ಕೂಲಲ್ಲಿ ನಮ್ಮ ಜೊತೆಯಲ್ಲೇ ಓದಿದ್ದು. ಬಟ್ ಅವನು ಸುಮಾರು 7ನೇ ತರಗತಿವರೆಗೂ ನಮ್ಮೂರಲ್ಲೇ ಕಡಬಾದ ಗ್ರಾಮದಲ್ಲಿ ಓದ್ದ. ನಂತರದಲ್ಲಿ ಅವನು ಬೆಂಗಳೂರಿಗೆ ಹೋಗ್ತೀನಿ ಅಂತ ಅವ್ರ ಅಕ್ಕ ಭಾವ ಇದ್ದಾರೆ ಬೆಂಗಳೂರಲ್ಲಿ ಅಂತ ಓದೋನು ತುಂಬಾ ದಿನಗಳ ನಂತರ ಊರಿಗೆ ಬಂದ. ಸುಮಾರು 2017ನೇ ಇಸ್ವಿಯಿಂದ ಹಿಡಿದಿದ್ದು ಇಲ್ಲಿವರೆಗೂ ನಮ್ಮೂರಿಗೆ ಬಂದಿಲ್ಲ. ಅವನು ಎಲ್ಲಿದ್ದಾನೆ ಏನಿದ್ದಾನೆ ಅಂತ ಅನ್ನೋದು ಗೊತ್ತಿಲ್ಲ. ಆದ್ರೆ ಅವ್ರ ಅಪ್ಪ ಅಮ್ಮ ಇದುವರೆಗೂ ಅವನು ಎಲ್ಲೋ ಒಂದ್ ಕಡೆ ಚೆನ್ನಾಗಿದ್ದಾನೆ ಬರ್ತಾನೆ ಅನ್ನೋ ಒಂದು ಆಶಾಭಾವನೆಯಿಂದ ಬದುಕ್ತಾ ಇದ್ದಾರೆ. ಆದ್ರೆ ಈಗ ಇತ್ತೀಚೆಗೆ ನಡೀತಿರ್ತಕ್ಕಂಥ ಏನು ಧರ್ಮಸ್ಥಳದ ಬಂಗ್ಲೆಗುಡ್ಡ ಇದ್ರಲ್ಲಿ ನಡೀತಿರ್ತಕ್ಕಂಥ ವಿಚಾರದಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ಕಿದೆ, ಒಂದು DL ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಏನು ನಡೀತಾ ಇದೆ, ಅದು ಸುಳ್ಳಾಗ್ಲಿ, ನಾವು ಅವನು ಮತ್ತೆ ಬದುಕ್ ಬರ್ಲಿ ಅಂತೇಳಿ ಗ್ರಾಮಸ್ಥರಾದ ನಾವುಗಳು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಒಂದ್ ವೇಳೆ ಏನಾದ್ರೂ ಆ ತರ ಅಚಾತುರ್ಯ ಆಗಿದ್ರೆ, ಒಂದು ಕೊಲೆನೇ ಆಗಿದ್ರೆ ಅಥವಾ ಒಂದು ಆತ್ಮಹತ್ಯೆ ಆಗಿದ್ರೆ ಅದಕ್ಕೆ ಏನ್ ಸರ್ಕಾರದಿಂದ ಅವನಿಗೆ ಪರಿಹಾರವನ್ನ ಕೊಡ್ಸ್ಕೊಡೋ, ಅವ್ರ ಕುಟುಂಬಕ್ಕೆ ಒದಗಿಸ್ಕೊಡೋಂತ ವಿಚಾರವನ್ನ ಸರ್ಕಾರ ಮಾಡ್ಬೇಕು ಅಂತ.
ಅವ್ರ ತಂದೆಯರು ನಾವು ಪರಿಚಯ. ಅವರ ಅಪ್ಪರ್ ಗಾರೆ ಕೆಲಸ ಮಾಡ್ತಿದ್ರು, ಬಾವಿ ಕಟ್ತಿದ್ರು, ಕಲ್ಲು ಹೊಡಿತಿದ್ರು, ತೋಟನೂ ಮಾಡ್ತಿದ್ರು. ಅವರು ಅವ್ರಿಗೆ ಇಬ್ರು ಹೆಣ್ಣು ಮಕ್ಕಳಿದ್ರು, ಒಬ್ರು ಪದ್ಮ, ಒಬ್ರು ಲಕ್ಷ್ಮಿ, ಇವನು ಆದಿಶೇಷ ನಾರಾಯಣ ಅಂತ. ಈ ಹುಡುಗ ಓದ್ತಾ ಓದ್ತಾ ಒಂದು 15 ವರ್ಷದಲ್ಲೇ ಅವನು ಎಲ್ಲೋ ಹೊರಟೋಗ್ಬಿಟ್ಟಿದ್ದ. ಹೊರಟೋದನು ಮತ್ತೆ ತಿರ್ಗಾ ಬಂದ ಅವನು. ಒಂದು ಅಷ್ಟು ಒಂದು ಎಷ್ಟು ವರ್ಷ, ಒಂದು 5-6 ಬಿಟ್ಕೊಂಡು ಬಂದ, ಎಲ್ಲ ಕಳೆದೋಗ್ಬಿಟ್ಟನೆ ಅಂತ ಅವ್ರ ಅಪ್ಪ ಅಲ್ಲೆಲ್ಲ ಮಾಹಿತಿ ಹೇಳೋರು. ಆವಾಗ ಬಂದಾಗ ಅವನೆಲ್ಲ ಟ್ರಾವೆಲ್ಸ್ ಅಲ್ಲಿ ಕೆಲಸ ಮಾಡ್ತಾನೆ ಅಂತ ಹೇಳಿ ಅವ್ರ ಅಪ್ಪರು ಹೇಳ್ತಿದ್ರು. ನಾವು ಅವ್ರ ಅಪ್ಪರು ಜೊತೆ ಕೂಕೊಂಡು ಸಾಯಂಕಾಲ ಟೈಮಾಗೆ ಮೊದಲು ಗೊತ್ತಲ್ಲ, ಆ ಮಾಹಿತಿನ ನಮಗೂ ಗೊತ್ತಿತ್ತು ಅಷ್ಟು. ಆಮೇಲೆ ಮತ್ತೆ ತಿರ್ಗಿ ಹೊರಟೋಗ್ಬಿಟ್ಟ ಅವನು. ಒಂದು 15-20 ಇದ್ದನು.
ಮತ್ತೆ
ಇನ್ನ ಈ ಬುರುಡೆ ಗ್ಯಾಂಗ್ನ ಉದ್ದೇಶ ಷಡ್ಯಂತ್ರದ ಹಿಂದೆ ಮತ್ತೊಂದು ಗಾಢವಾದಂತಹ ವಿಚಾರ ಏನಂತಂದ್ರೆ dharmasthala ಕ್ಷೇತ್ರವನ್ನ ಮುಜರಾಯಿ ಇಲಾಖೆಗೆ ಸೇರಿಸಬೇಕು ಅನ್ನುವಂಥ ಪ್ರಯತ್ನಗಳು ಬಹಳ ನಡೀತಾ ಇದೆ ಅಂತ ಹೇಳಿ ಈ ಬಗ್ಗೆ ಸರ್ಕಾರವೇ ಸ್ಪಷ್ಟನೆಯನ್ನ ಕೊಟ್ಟಿರೋದು. ಧರ್ಮಸ್ಥಳದ ಬಂಗ್ಲೆಗುಡ್ಡದ ರಹಸ್ಯ ಬಯಲು. ಧರ್ಮಸ್ಥಳದಲ್ಲಿ ಉತ್ಖನನ ವೇಳೆ ಆದಿಶೇಷನ ಗುರುತು ಪತ್ತೆಯಾಗಿದ್ದು, ಗುಬ್ಬಿ ಮೂಲದ ಆದಿಶೇಷ ನಾರಾಯಣ DL ಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥ ತಿಮ್ಮಯ್ಯ, ಸ್ನೇಹಿತ ಶ್ರೀಧರ್ರಿಂದ ಮಾಹಿತಿ ಸಿಕ್ಕಿದೆ. ಭೋಜಯ್ಯ ಚೆನ್ನಮ್ಮ ದಂಪತಿಯ ಮಗ ಆದಿಶೇಷ 15 ವರ್ಷದ ಹಿಂದೆಯೇ ಕಾಣೆಯಾಗಿದ್ದ. 15ನೇ ವಯಸ್ಸಲ್ಲಿ ಮನೆಯಿಂದ ಓಡಿ ಹೋಗಿದ್ದ ಈ ಆದಿಶೇಷ 5 ವರ್ಷದ ಬಳಿಕ ಮನೆಗೆ ವಾಪಸ್ ಬಂದಿದ್ದ. 19ನೇ ವರ್ಷದಲ್ಲಿ ಮತ್ತೆ ಮನೆಯಿಂದ ಓಡಿ ಹೋಗಿದ್ದ.
ಆದಿಶೇಷ ನಾರಾಯಣ ನಮ್ಮ ಬಾಲ್ಯದ ಗೆಳೆಯ. 1ನೇ ತರಗತಿಯಿಂದ 5ನೇ ತರಗತಿವರೆಗೂ ಏನ್ ಇಲ್ಲಿ ಕಾಣ್ತಿದೆ ಹಳೆ ಸ್ಕೂಲು, ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ದಾಸರಕಲ್ಲಳ್ಳಿ ಸ್ಕೂಲಲ್ಲಿ ನಮ್ಮ ಜೊತೆಯಲ್ಲೇ ಓದಿದ್ದು. ಬಟ್ ಅವನು ಸುಮಾರು 7ನೇ ತರಗತಿವರೆಗೂ ನಮ್ಮೂರಲ್ಲೇ ಕಡಬಾದ ಗ್ರಾಮದಲ್ಲಿ ಓದ್ದ. ನಂತರದಲ್ಲಿ ಅವನು ಬೆಂಗಳೂರಿಗೆ ಹೋಗ್ತೀನಿ ಅಂತ ಅವ್ರ ಅಕ್ಕ ಭಾವ ಇದ್ದಾರೆ ಬೆಂಗಳೂರಲ್ಲಿ ಅಂತ ಹೋದವನು ತುಂಬಾ ದಿನಗಳ ನಂತರ ಊರಿಗೆ ಬಂದ. ಸುಮಾರು 2017ನೇ ಇಸ್ವಿಯಿಂದ ಹಿಡಿದಿದ್ದು ಇಲ್ಲಿವರೆಗೂ ನಮ್ಮೂರಿಗೆ ಬಂದಿಲ್ಲ. ಅವನು ಎಲ್ಲಿದ್ದಾನೆ ಏನಿದ್ದಾನೆ ಅಂತ ಅನ್ನೋದು ಗೊತ್ತಿಲ್ಲ. ಆದ್ರೆ ಅವ್ರ ಅಪ್ಪ ಅಮ್ಮ ಇದುವರೆಗೂ ಅವನು ಎಲ್ಲೋ ಒಂದ್ ಕಡೆ ಚೆನ್ನಾಗಿದ್ದಾನೆ ಬರ್ತಾನೆ ಅನ್ನೋ ಒಂದು ಆಶಾಭಾವನೆಯಿಂದ ಬದುಕ್ತಾ ಇದ್ದಾರೆ. ಆದ್ರೆ ಈಗ ಇತ್ತೀಚೆಗೆ ನಡೀತಿರ್ತಕ್ಕಂಥ ಏನು ಧರ್ಮಸ್ಥಳದ ಬಂಗ್ಲೆಗುಡ್ಡ ಇದ್ರಲ್ಲಿ ನಡೀತಿರ್ತಕ್ಕಂಥ ವಿಚಾರದಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ಕಿದೆ, ಒಂದು DL ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಏನು ನಡೀತಾ ಇದೆ, ಅದು ಸುಳ್ಳಾಗ್ಲಿ, ನಾವು ಅವನು ಮತ್ತೆ ಬದುಕ್ ಬರ್ಲಿ ಅಂತೇಳಿ ಗ್ರಾಮಸ್ಥರ ನಾವುಗಳು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಒಂದ್ ವೇಳೆ ಏನಾದ್ರೂ ಆ ತರ ಅಚಾತುರ್ಯ ಆಗಿದ್ರೆ, ಒಂದು ಕೊಲೆನೇ ಆಗಿದ್ರೆ ಅಥವಾ ಅವನು ಆತ್ಮಹತ್ಯೆ ಆಗಿದ್ರೆ ಅದಕ್ಕೆ ಏನ್ ಸರ್ಕಾರದಿಂದ ಅವನಿಗೆ ಪರಿಹಾರವನ್ನ ಕೊಡ್ಸ್ಕೊಡೋ, ಅವ್ರ ಕುಟುಂಬಕ್ಕೆ ಒದಗಿಸ್ಕೊಡೋವಂತ ವಿಚಾರವನ್ನ ಸರ್ಕಾರ ಮಾಡ್ಬೇಕು ಅಂತ.
ಅವ್ರ ತಂದೆಯರು ನಾವು ಪರಿಚಯ. ಅವ್ರ ಅಪ್ಪರ್ ಗಾರೆ ಕೆಲಸ ಮಾಡ್ತಿದ್ರು, ಬಾವಿ ಕಟ್ತಿದ್ರು, ಕಲ್ಲು ಹೊಡಿತಿದ್ರು, ತೋಟನೂ ಮಾಡ್ತಿದ್ರು. ಅವ್ರಿಗೆ ಇಬ್ರು ಹೆಣ್ಣು ಮಕ್ಕಳಿದ್ರು, ಒಬ್ರು ಪದ್ಮ, ಒಬ್ರು ಲಕ್ಷ್ಮಿ, ಇವನು ಆದಿಶೇಷ ನಾರಾಯಣ ಅಂತ. ಈ ಹುಡುಗ ಓದ್ತಾ ಓದ್ತಾ ಒಂದು 15 ವರ್ಷದಲ್ಲೇ ಅವನು ಎಲ್ಲೋ ಹೊರಟೋಗ್ಬಿಟ್ಟಿದ್ದ. ಹೊರಟೋದನು ಮತ್ತೆ ತಿರ್ಗಾ ಬಂದ ಅವನು. ಒಂದು ಅಷ್ಟು ಒಂದು ಎಷ್ಟು ವರ್ಷ, ಒಂದು 5-6 ಬಿಟ್ಕೊಂಡು ಬಂದ, ಎಲ್ಲ ಕಳೆದೋಗ್ಬಿಟ್ಟನೆ ಅಂತ ಅವ್ರ ಅಪ್ಪ ಅಲ್ಲೆಲ್ಲ ಮಾಹಿತಿ ಹೇಳೋರು. ಆವಾಗ ಬಂದಾಗ ಅವನೆಲ್ಲ ಟ್ರಾವೆಲ್ಸ್ ಅಲ್ಲಿ ಕೆಲಸ ಮಾಡ್ತಾನೆ ಅಂತ ಹೇಳಿ ಅವ್ರ ಅಪ್ಪರು ಹೇಳ್ತಿದ್ರು. ನಾವು ಅವ್ರ ಅಪ್ಪರು ಜೊತೆ ಕೂಕೊಂಡು ಸಾಯಂಕಾಲ ಟೈಮಾಗೆ ಮೊದಲು ಗೊತ್ತಲ್ಲ, ಆ ಮಾಹಿತಿನ ನಮಗೂ ಗೊತ್ತಿತ್ತಷ್ಟು. ಆಮೇಲೆ ಮತ್ತೆ ತಿರ್ಗಿ ಹೊರಟೋಗ್ಬಿಟ್ಟ ಅವನು. ಒಂದು 15-20 ಇದ್ದನು. ಮತ್ತೆ.